ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಗೆಲ್ಲುತ್ತೇವೆ, ಗೆಲ್ಲುತ್ತೇವೆ, ಬೇಡಿಕೆಯನ್ನ ಗೆಲ್ಲುತ್ತೇವೆ, ಬೇಡಿಕೆಯನ್ನ ಗೆಲ್ಲುತ್ತೇವೆ. ಜಿಂದಾಬಾದ್, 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 ಜಿಂದಾಬಾದ್.
ಮಧ್ಯಾಹ್ನದ ಬಿಸಿಯೂಟದ ಯೋಜನೆಯಲ್ಲಿ ಕಳೆದ 23 ವರ್ಷಗಳಿಂದ ಬಿಸಿಯೂಟದ ನೌಕರರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಶಾಲೆಯಲ್ಲಿ ಹೇಗೆ ಅಂತಂದ್ರೆ, ಬೆಳಿಗ್ಗೆ ಅವರು ಹೆಚ್ಚು ಕಡಿಮೆ 8:30ಗೆ ಶಾಲೆಗೆ ಜಾಯಿನ್ ಆಗ್ತಾರೆ. ಮತ್ತೆ ಮನೆಗೆ ಹೋಗ್ಬೇಕಾದ್ರೆ 4 ಗಂಟೆಗೆ ಮನೆಗೆ ವಾಪಸ್ ಹೋಗ್ತಾರೆ. ಅಂದ್ರೆ ಸುಮಾರು 6 ಗಂಟೆಗಳಿಗಿಂತಲೂ ಹೆಚ್ಚಿಗೆ ಕೆಲಸವನ್ನ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಏನು ಅಂತಂದ್ರೆ, ಶಾಲೆಯಲ್ಲಿ ಅಡುಗೆಯನ್ನ ಮಾಡೋದ್ರಿಂದ ಹಿಡಿದು, ಶಾಲಾ ಸ್ವಚ್ಛತೆಯಿಂದ ಹಿಡಿದು, ಶೌಚಾಲಯ ತೊಳೆಯುವವರೆಗೂ ಕೂಡ ಎಲ್ಲಾ ಕೆಲಸವನ್ನ ಅಡುಗೆ ನೌಕರರಿಂದನೇ ಮಾಡಿಸ್ತಾ ಇದ್ದಾರೆ. ಇವತ್ತು ಇವರಿಗೆ ಕೊಡ್ತಾ ಇರುವಂತ ಸಂಬಳ ಕೇವಲ 3700 ಮುಖ್ಯ ಅಡುಗೆಯವರಿಗೆ, ಇತರೆ ಸಹಾಯಕರಿಗೆ 3600 ರೂಪಾಯಿ ಮಾತ್ರ ಕೊಡ್ತಾ ಇದ್ದಾರೆ. ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಹೇಳುವಂಥದ್ದು ಏನು ಅಂತಂದ್ರೆ, ಕಳೆದ ಅಕ್ಟೋಬರ್ 30ರಿಂದ ನವೆಂಬರ್ 11ರವರೆಗೂ ಕೂಡ ನಾವು ಸುಮಾರು 12 ದಿವಸಗಳ ಕಾಲ ಇದೇ ಫ್ರೀಡಂ ಪಾರ್ಕಲ್ಲಿ ಹೋರಾಟವನ್ನು ನಡೆಸಿದ್ವಿ. ಆ ಸಂದರ್ಭದಲ್ಲಿ ಮಾನ್ಯ ಶಿಕ್ಷಣ ಸಚಿವರು ಮಧ್ಯಸ್ಥಿಕೆಯನ್ನು ವಹಿಸಿ ನಿಮ್ಮ ಬೇಡಿಕೆ ಏನು, ನಿವೃತ್ತಿ ಆಗುವವರಿಗೆ ಇಡಿಗಂಟನ್ನು ಕೊಡಬೇಕು ಅಂತ ನಿಮ್ಮ ಡಿಮ್ಯಾಂಡ್ ಏನಿದೆ, ಆ ಡಿಮ್ಯಾಂಡನ್ನು ನಾವು ಮಾನ್ಯ ಮುಖ್ಯಮಂತ್ರಿಯವರ ಜೊತೆಗೆ ಮಾತಾಡಿ ಶೀಘ್ರದಲ್ಲಿ ಪರಿಹಾರವನ್ನು ಕೊಡ್ತೀವಿ, ವಾಪಸ್ ತಗೊಳ್ಬೇಕು ಅಂತ ಹೇಳಿ ನಮಗೆ ಲಿಖಿತವಾಗಿ ಉತ್ತರವನ್ನು ಕೊಟ್ಟಿದ್ರು. ಅವರ ಮಾತಿಗೆ ಭರವಸೆಯ ಮೇಲೆ ನಾವು ಹೋರಾಟವನ್ನು ಆ ಸಂದರ್ಭದಲ್ಲಿ ವಾಪಸ್ ತಗೊಂಡ್ವಿ. ಸುಮಾರು ಹೆಚ್ಚು ಕಡಿಮೆ 7-8 ತಿಂಗಳುಗಳು ಕಳೆದೋಗಿದೆ. ಇದುವರೆಗೆ ಸರ್ಕಾರ ಈ ಬಗ್ಗೆ ಏನೂ ಕೂಡ ಮಾತಾಡ್ತಾ ಇಲ್ಲ. ಕಳೆದ ಸಲ ಹೇಳ್ತಾ ಇದ್ರು, ಬಜೆಟ್ ಅಲ್ಲಿ ನಾವು ಎಲ್ಲವನ್ನ ಮಾಡಿ ಕಳಿಸಿದೀವಿ, FDಗೆ ಕಳಿಸಿದೀವಿ ಅಂತ. ಆದ್ರೆ FD reject ಆಗಿದೆ ಅನ್ನುವಂಥ ಮಾಹಿತಿಯನ್ನ ಮೊನ್ನೆ ನಾನು ಆಯುಕ್ತರವರನ್ನ ಭೇಟಿ ಮಾಡಲಿಕ್ಕೆ ಹೋಗಿದ್ದೆ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ರಿತೇಶ್ ಸಿಂಗ್ ಸರ್ ಅವರನ್ನ ಭೇಟಿ ಮಾಡಿದ್ದೆ. ಆ ಸಂದರ್ಭದಲ್ಲಿ FD reject ಮಾಡಿದೆ ಅಮ್ಮ ಅಂತ ಹೇಳಿ ಹೇಳಿದ್ರು. ನಾವು ಕೇಳೋದು, ಇಷ್ಟು ದೊಡ್ಡ ರೀತಿಯ ಸೇವೆಯನ್ನು ಕೊಡುವಂಥವರು ಕೇವಲ ಒಂದು 50,000 ರೂಪಾಯಿ ಮನೆಗೆ ಹೋಗ್ಬೇಕಾದ್ರೆ ಕೊಡಿ ಅಂತಂದ್ರೆ ನಿಮಗೆ ಹಣ ಇಲ್ವಾ ಅನ್ನುವಂಥದ್ದು, ಯಾಕೆ FD reject ಮಾಡ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಯಾವುದೇ ರೀತಿಯ ಉತ್ತರ ಮಾತ್ರ ಕೊಡ್ತಾ ಇಲ್ಲ. FD reject ಆಗಿದೆ ಅನ್ನುವಂಥ ಮಾತ್ರ ಹೇಳ್ತಾ ಇದ್ದಾರೆ, ಯಾವ ಕಾರಣ ಅಂತ ಹೇಳ್ತಾ ಇಲ್ಲ. ನಾವು ಸರ್ಕಾರಕ್ಕೆ ಹೇಳೋದು, ನಮ್ಮ ಸೇವೆಯನ್ನ 23 ವರ್ಷಗಳಿಂದ ನೀವು ತಗೊಂಡಿದ್ದೀರಿ, ಅದಕ್ಕೆ ನೀವು ಕೊಡುವಂತಹ ಗೌರವ ಇದೇನಾ? ಕೇವಲ ಮನೆಗೆ ಹೋಗ್ಬೇಕಾದ್ರೆ ಖಾಲಿ ಕೈಯಲ್ಲಿ ಹೋಗ್ಬೇಕಾ? ಯಾಕೆ ಅಂತಂದ್ರೆ ಇದರಲ್ಲಿ ಕೆಲಸ ಮಾಡೋರು ಯಾವುದೇ ಶ್ರೀಮಂತ ಕುಟುಂಬದವರು ಯಾರು ಇಲ್ಲ, ಅತಿ ಕಡು ಬಡತನದಲ್ಲಿರೋರು ಮತ್ತು ವಿಧವೆಯರಿದ್ದಾರೆ, ವಿಚ್ಛೇದಿತರಿದ್ದಾರೆ, ಯಾವುದೇ ರೀತಿಯ ಮನೆಯಲ್ಲಿ ಯಾವುದೇ ಸೌಕರ್ಯಗಳಿಲ್ಲದೆ ಇರುವಂತವರಿದ್ದಾರೆ. ಅಂತ ಕಡು ಬಡತನದಲ್ಲಿ ಕೆಲಸ ಮಾಡುವಂತವರನ್ನ ನೀವು ಖಾಲಿ ಕೈಯಲ್ಲಿ ಕಳಿಸಿದ್ರೆ ಅವರ ಮುಂದಿನ ಜೀವನದ ಪ್ರಶ್ನೆ ಏನು? ತಮ್ಮ ವಯಸ್ಸನ್ನ ಈ ಯೋಜನೆಗೆ ಕಳೆದಿದ್ದಾರೆ, ಮಕ್ಕಳ ಭವಿಷ್ಯಕ್ಕಾಗಿ ದುಡಿದಿದ್ದಾರೆ. ನಿಮ್ಮದೇ ಯೋಜನೆ, ನೀವೇ ನಡೆಸಿರುವಂತ ಯೋಜನೆ, ಅಂಥದ್ರಲ್ಲಿ ನಾವು ಇಷ್ಟು ದೊಡ್ಡ ಸೇವೆಯನ್ನ ಕೊಡೋರಿಗೆ ನೀವು ಕೊಡುವ ಉತ್ತರ ಏನು? ಹಾಗಾಗಿ ಸರ್ಕಾರಕ್ಕೆ ನಾವು ಬಹಳ ಪ್ರಮುಖವಾಗಿ 4 ಡಿಮ್ಯಾಂಡ್ ಅನ್ನ ಇಟ್ಟಿದ್ದೀವಿ. ಒಂದು, ಸಾದಿಲ್ವಾರು ಜಂಟಿ ಖಾತೆಯನ್ನ ಮುಖ್ಯ ಅಡುಗೆಯವರು ಮತ್ತು ಮುಖ್ಯ ಶಿಕ್ಷಕರ ಹೆಸರಿನಲ್ಲಿ ಈ ಹಿಂದೆ ಹೇಗಿತ್ತು ಅದೇ ರೀತಿಯಲ್ಲಿ ಮುಂದುವರಿಸಬೇಕು. ನೀವೀಗ SDMC ಅವರನ್ನ ಮಧ್ಯದಲ್ಲಿ ತಂದಿದ್ದೀರಿ. ಅವರ ದಬ್ಬಾಳಿಕೆಗಳು ಇವತ್ತು ಅಡುಗೆ ನೌಕರರ ಮೇಲೆ ಯಥೇಚ್ಛವಾಗಿ ನಡೀತಾ ಇದೆ. ಹಾಗಾಗಿ ಅದನ್ನ ವಾಪಸ್ ತಗೊಳ್ಬೇಕು ಅನ್ನೋದು ಒಂದು ಪ್ರಮುಖವಾದ ಬೇಡಿಕೆ. ನಿವೃತ್ತಿ ಆಗುವವರಿಗೆ, ಆದವರಿಗೆ 10,500 ಜನ ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನೀವು ಒಂದು ಇಡಿಗಂಟನ್ನ 1 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆಯನ್ನ ಮಾಡಬೇಕು, ಕೂಡಲೇ ಜಾರಿ ಮಾಡಬೇಕು ಅನ್ನೋದು ನಮ್ಮ ಎರಡನೆಯ ಡಿಮ್ಯಾಂಡು. ಹಾಗೆಯೇ ಕಳೆದ ಬಜೆಟ್ನಲ್ಲಿ 1,000 ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ರಿ, ಅದು ಇದುವರೆಗೂ ಬರಲಿಲ್ಲ. ಕಳೆದ ಅರಿಯರ್ಸ್ ಆಗಿ 23ರಿಂದ ಇದುವರೆಗೂ ಕೂಡ ಅವರಿಗೆ ಅರಿಯರ್ಸ್ ಆಗಿ ಆ ಹಣವನ್ನು ಬಿಡುಗಡೆ ಮಾಡಬೇಕು ಅನ್ನೋದು ಮೂರನೇ ಡಿಮ್ಯಾಂಡು. ಮತ್ತು ಶಾಲಾ ಕೈಪಿಡಿಯಲ್ಲಿ ಕೇವಲ 4 ತಾಸು ಕೆಲಸ ಅಂತ ಇವರು ಮೆನ್ಷನ್ ಮಾಡಿದ್ದಾರೆ. ಈಗಾಗಲೇ 6 ಗಂಟೆಗಳಿಗಿಂತಲೂ ಹೆಚ್ಚಿಗೆ ಕೆಲಸವನ್ನು ಇವರು ಮಾಡ್ತಾರೆ. ನೀವು ಕೈಪಿಡಿಯಲ್ಲಿ ಬದಲಾವಣೆ ಮಾಡಿದ್ರೆ ಇವರನ್ನು ಕಾರ್ಮಿಕರಾಗಿ ಪರಿಗಣಿಸ್ಲಿಕ್ಕಾಗತ್ತೆ, ಕಾರ್ಮಿಕ ಸೌಲಭ್ಯವನ್ನು ಕೊಡ್ಲಿಕ್ಕಾಗತ್ತೆ. ಆ ರೀತಿಯಲ್ಲಿ ಕೈಪಿಡಿಯಲ್ಲಿ ಇವರ ಕೆಲಸದ ಅವಧಿಯನ್ನು ಬದಲಾವಣೆಯನ್ನ ಮಾಡಬೇಕು ಅನ್ನೋದು. ಇನ್ನು ಶಾಲೆಯಲ್ಲಿ ಕೆಲಸ ಮಾಡಬೇಕಾದ್ರೆ ಏನಾದರೂ ಬೆಂಕಿ ಅಪಘಾತ ಆದರೆ ನೀವು ಪರಿಹಾರವನ್ನು ಘೋಷಣೆ ಮಾಡಿದ್ದೀರಿ. ಆದರೆ ಆಕಸ್ಮಿಕವಾಗಿ ಅಪಘಾತ ಅಂದರೆ ಡೆತ್ ಆಗ್ತಾರೆ, ಹಾರ್ಟ್ ಅಟ್ಯಾಕ್ ಆಗ್ತಾರೆ, ಅಥವಾ ಯಾವುದೇ ಕಾಯಿಲೆಗಳಿಗೆ ತುತ್ತಾಗಿ ಸಾಯ್ತಾರೆ, ಯಾವುದೇ ರೀತಿಯ ಪರಿಹಾರ ಇಲ್ಲ. ಅವರು ಮನೆಗೆ ಹೋಗ್ಬೇಕಾದ್ರೂ ಹಾಗೆ ಹೋಗಬೇಕು, ಸತ್ರುನು ಖಾಲಿಯಲ್ಲಿ ಹೋಗಬೇಕು ಅನ್ನುವಂಥ ಪರಿಸ್ಥಿತಿ ಇದೆ. ಅವರನ್ನೇ ನಂಬಿರುವಂಥ ಕುಟುಂಬ ಇವತ್ತು ಎಷ್ಟೋ ಕಡೆಯಲ್ಲಿ ಬೀದಿ ಪಾಲಾಗಿದೆ. ಹಾಗಾಗಿ ಸರ್ಕಾರ ಎಲ್ಲದಕ್ಕೂ ಕೂಡ ಪರಿಹಾರವನ್ನು ಘೋಷಣೆ ಮಾಡಬೇಕು. ಕೂಡಲೇ CM ಅವರು ಮಾತುಕತೆಯನ್ನು ನಡೆಸಿ ಪರಿಹಾರವನ್ನು ಒದಗಿಸಬೇಕು. ಮಾನ್ಯ ಶಿಕ್ಷಣ ಸಚಿವರು ಇಲ್ಲಿಗೆ ಬರಬೇಕು. ನಮ್ಮ ಬೇಡಿಕೆಗಳಿಗೆ ಹಿಂದೆ ಮಾತಾಡಿದ್ರಲ್ಲ, ಅದೇ ರೀತಿಯಲ್ಲಿ ಜಾರಿ ಮಾಡಬೇಕು ಅನ್ನೋ ನಮ್ಮ ಪ್ರಮುಖವಾದಂಥ ಡಿಮ್ಯಾಂಡು. ಇವತ್ತು ಸಾಂಕೇತಿಕವಾಗಿ ರಾಜ್ಯಾದ್ಯಂತ ಅಡಿಗೆಯನ್ನು ನಿಲ್ಲಿಸಕ್ಕೆ ಹೇಳಿದ್ದೀವಿ. ನಾಳೆ ನೀವು ಯಾರಾದರೂ ಅದನ್ನು ಪರಿಹಾರ ಕೊಟ್ಟಿಲ್ಲ ಅಂತಂದರೆ ನಾಳೆ ಕರ್ನಾಟಕ ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಅಡಿಗೆಯನ್ನು ನಿಲ್ಲಿಸಿ ಮತ್ತಷ್ಟು ಜನ ಬೆಂಗಳೂರಿಗೆ ಬರ್ತಾರೆ ಅನ್ನುವಂಥ ಸಂದೇಶವನ್ನು ನಾವು ಈ ಸಂದರ್ಭದಲ್ಲಿ ಕೊಡಲಿಕ್ಕಿರೋದು. ಮಾಲಿನಿ ಮೇಸ್ತಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿ.